ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ಚೆಸ್ಕಾಂ ಅಧ್ಯಕ್ಷ ರಮೇಶ್ ಬಾಬು ಬಂಡಿ ಸಿದ್ದೇಗೌಡರವರು ಲೋಕೋಪಯೋಗಿ ಇಲಾಖೆ ಮತ್ತು ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಮಂಡ್ಯ ಮತ್ತು ಮದ್ದೂರು ತಾಲೂಕು ಗಡಿ ಸೇರುವ ಮಾರ್ಗ ಮಧ್ಯೆ ಚೀರನಹಳ್ಳಿ ಗ್ರಾಮದಲ್ಲಿ ಸುಮಾರು 5 ಕೋಟಿ ಹಾಗೂ ಕಬ್ಬನಹಳ್ಳಿ ಗ್ರಾಮದಲ್ಲಿ ಲೋಕೋಪಯೋಗಿ ಇಲಾಖೆಯ ಎಸ್ಎಸ್ಡಿಪಿ ಯೋಜನೆಯಲ್ಲಿ ಮರು ಡಾಂಬರೀಕರಣದ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿದರು. ಶ್ರೀರಂಗಪಟ್ಟಣದ ವಿಧಾನಸಭಾ ಕ್ಷೇತ್ರದ ಶಾಸಕ ಚೆಸ್ಕಾಂ ಅಧ್ಯಕ್ಷ ರಮೇಶ್ ಬಾಬು ಅವರು ಇಲಾಖೆ ಮತ್ತು ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಮಂಡ್ಯ ತಾಲೂಕು, ಮಂಡ್ಯ ಹಾಗೂ ಮದ್ದೂರು ತಾಲೂಕು ಗಡಿ ಸೇರುವ ಮಧ್ಯೆ ಚೀರನಹಳ್ಳಿ ಗ್ರಾಮದಲ್ಲಿ 1500 ಮೀಟರ್ ರಸ್ತೆ ಕಾಮಗಾರಿ ಹಾಗೂ ಕಬ್ಬನಹಳ್ಳಿ ಗ್ರಾಮದಲ್ಲಿ 1300 ಮೀಟರ್ ಮರು ಡಾಂಬರೀಕರಣಕ್ಕೆ ಎಲ್ಜಿ ಕನ್ಸ್ಟ್ರಕ್ಷನ್ ಕಂಪನಿಗೆ ಟೆಂಡರ್ ನೀಡಿದ್ದೇವೆ. ಇವತ್ತಿನಿಂದಲೇ ಕಾಮಗಾರಿ ಪ್ರಾರಂಭಿಸಲು ಹೇಳಿದ್ದೇನೆ. ಮುಂದೆ ಇದೇ ರೀತಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಶ್ರೀರಂಗಪಟ್ಟಣ ತಾಲೂಕಿನಾದ್ಯಂತ ಉಳಿದಿರುವ ಎಲ್ಲ ಕಾಮಗಾರಿಗಳನ್ನ ಶೀಘ್ರವೇ ಪುನರಾರಂಭಿಸುತ್ತೇವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ ಮತ್ತು ಚಿರನಹಳ್ಳಿ ಮತ್ತು ಕಬ್ಬನಹಳ್ಳಿ ಗ್ರಾಮದ ಕಾಂಗ್ರೆಸ್ ಮುಖಂಡರು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ತಾಲೂಕಾ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. T Shashikant, NKS TV4, bureau report, Mysuru.
GP ಯೋಜನೆ ಅಡಿಯಲ್ಲಿ ಒಂದು ಚೀರ್ನಳ್ಳಿ ಮತ್ತು ಏನು ಮಂಡ್ಯದಿಂದ ಎತ್ತಗಳ್ಳಿ ಮುಖಾಂತರ ಚೀರ್ನಳ್ಳಿಗೆ ಹೋಗೋ ರಸ್ತೆ ಸುಮಾರು 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಅದೇ ರೀತಿ SSDPಲಿ ಮಂಡ್ಯದಿಂದ ಏನು ನಮ್ಮ ಬೂತ್ಮಸೂರು, ಕಬ್ಬನಹಳ್ಳಿ, ಕೂನ್ಗಳ್ಳಿ, ಹೆಮ್ಗೆ ಮಾರ್ಗ ಮದ್ದೂರ್ಗೆ ಹೋಗ್ತದೆ, ಹೆಮ್ಗೆ KM ರೋಡಿಗೆ ಹೋಗ್ತದೆ, ಅದನ್ನು ಸಹ 5 ಕೋಟಿ ವೆಚ್ಚದಲ್ಲಿ ಮಾಡಿದ್ವಿ. ಮಿಕ್ಕದ್ಕಂಡಂಥ ರೀಚಲ್ಲೇ ಇನ್ನೂ 2 ಕೋಟಿಲಿ ಈ ರಸ್ತೆನ ಉಳಿದಂಥ ರಸ್ತೆನೂ ಮಾಡ್ತಾ ಇದ್ವಿ. ಚೀನಹಳ್ಳಿ ರಸ್ತೆಗೂ ಇನ್ನೂ 1.5 ಕೋಟಿ ಹಾಕಿದ್ವಿ. ಅದು ಪೂರ್ಣ ಪ್ರಮಾಣದಲ್ಲಿ ನಮ್ಮ ಮದ್ದೂರು ಗಡಿಯವರೆಗೆ ಸಹ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಕಾಂಗ್ರೆಸ್ ಪಕ್ಷ ನೇತೃತ್ವ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಜನಪರವಾಗಿದೆ, ಅಭಿವೃದ್ಧಿ ಪರವಾಗಿದೆ ಅನ್ನತಕ್ಕಂಥ ಒಂದು ಘೋಷಣೆ ಹಾಕಿದ್ವಿ, ಕೆಲಸ ಮಾಡ್ತಾ ಇದ್ದೀವಿ.